ಹೊಸ ವರ್ಷದಲ್ಲಿ ನಮ್ಮ ಎಲ್ಲ ಕಾರ್ಯಕರ್ತರಿಗೆ ನಾನು ಮನವಿ ಮಾಡ್ತೇನೆ. ಭೋಗನಂದೀಶ್ವರ ದೇವಸ್ಥಾನದಲ್ಲಿ ನಾವೆಲ್ಲ ಕೂಡ ಪೂಜೆ ಮಾಡಿಸಿ, ಅಲ್ಲಿಂದ ಇಡೀ ನಂದಿ ಬೆಟ್ಟದ ಸುತ್ತಲೂ ಕೂಡ ವಾಕಥಾನ್ 1ನೇ ತಾರೀಕು 6:30 ಗಂಟೆಗೆ ಸಾವಿರಾರು ಸಂಖ್ಯೆಯಲ್ಲಿ ಯುವಕರು ಭಾಗಿಯಾಗಬೇಕು ಮತ್ತು ಆರೋಗ್ಯಯುಕ್ತ ಸಮಾಜ ನಿರ್ಮಾಣ ಮಾಡಬೇಕು. ಫಿಟ್ ಇಂಡಿಯಾಗೆ ಇದು ಒಂದು ದೊಡ್ಡ ಪ್ರೇರಣೆ ನಮಗೆ. ಫಿಟ್ ಇಂಡಿಯಾ ಅನ್ನುವಂಥ ಮಾನ್ಯ ಪ್ರಧಾನಮಂತ್ರಿಗಳ ಕಾರ್ಯಕ್ರಮ ನಮಗೆ ಬಹಳಷ್ಟು ಪ್ರೇರಣೆ. ನಾನು 26ರಲ್ಲಿ ಅನೇಕ ಈ ರೀತಿಯ ಬಗೆ ಬಗೆಯ ದೈಹಿಕ ಚಟುವಟಿಕೆಗಳು ಇದನ್ನು ಹಮ್ಮಿಕೊಳ್ಳಿಕ್ಕೆ ನಾನು ಈಗಾಗಲೇ ನಮ್ಮ ಮುಖಂಡರ ಜೊತೆ ಮಾತನಾಡಿದ್ದೇನೆ. ಅದೇ ರೀತಿ ಸಂಕ್ರಾಂತಿ ದಿವಸ ಸೈಕ್ಲಥಾನ್, ಇದೇ ಥರ ನಾವು ವಾಕಥಾನ್ ಹೆಂಗ್ ಮಾಡ್ತೇವೆ, ಸೈಕಲ್ಸ್ ಪ್ರತಿಯೊಬ್ಬರು ಕೂಡ ಇನ್ಮೇಲೆ ದೈಹಿಕವಾಗಿ ಬಹಳಷ್ಟು ಕಾರ್ಯಚಟುವಟಿಕೆಗಳಲ್ಲಿ ತೊಡಗಿಸ್ಕೊಂಡು ಆರೋಗ್ಯವನ್ನು ಕಾಪಾಡ್ಕೊಳ್ಳೋ ದೃಷ್ಟಿಯಿಂದ ಇವತ್ತು ವಾಕಥಾನ್ ಮತ್ತು ಸೈಕ್ಲಥಾನ್, ಸೈಕಲಲ್ಲಿ ನಾವು ಪ್ರಯಾಣ ಮಾಡಬೇಕು. 10 ಕಿಲೋಮೀಟ್ರು, 15 ಕಿಲೋಮೀಟ್ರು ಒಂದೊಂದು ಪಂಚಾಯಿತಿ ಮತ್ತು ಟ್ರೆಕ್ಕಿಂಗು. ನಮ್ಮಲ್ಲಿ ಬಹಳಷ್ಟು ಪುರಾತನವಾಗಿರ್ತಕ್ಕಂಥ ಬೆಟ್ಟಗುಡ್ಡಗಳಿವೆ. ಇಲ್ಲಿ ನಮ್ಮ ಯುವಕರನ್ನೆಲ್ಲ ಕೂಡ ನಾನು ಒಂದೊಂದು ಸಂಡೇ ಒಂದೊಂದು ವಿಶೇಷವಾಗಿರ್ತಕ್ಕಂಥ ಬೆಟ್ಟಗಳಿಗೆ ಇವತ್ತು ನಾವು ಟ್ರೆಕ್ಕಿಂಗನ್ನು ಮಾಡಿ ಅವ್ರ ಜೊತೆಯಲ್ಲಿ ಸಂವಾದ ಮಾಡುವಂಥದ್ದು, ಸರ್ಕಾರದ ಬಗ್ಗೆ, ಅವ್ರ ವಿಚಾರಗಳ ಬಗ್ಗೆ, ಈ ರೀತಿಯಲ್ಲಿ ಹೆಚ್ಚು ಆರೋಗ್ಯಯುಕ್ತ ಚಟುವಟಿಕೆಗಳಿಗೆ ನಾನು ಒಂದು ದೊಡ್ಡ ರೀತಿಯ ಆಲೋಚನೆ ನಾವು ಮಾಡಿದ್ದೇವೆ. ಅದು ಮುಂದಿನ ವರ್ಷ 26ರಿಂದಾನೇ ಪ್ರಾರಂಭ ಆಗ್ತದೆ ಅಂತ ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ.